ಶಿವ ಶಿವ ಶಿವ, ಮಳಿ ಪಳಿ ಎಲ್ಲಾ ಸಂಪೂರ್ಣಪ್ಪ. ಆ, ಭಗವಂತ ಹ್ಮ್, ಶಿವ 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 ಭಗವಂತ ಪರಮಾತ್ಮ, ಎಷ್ಟು ತಂಪೈತಪ್ಪ ಇದು. ಪರಮಾತ್ಮ ಇಲ್ಲೇ ನೆನದಾನ ಅಂತಿನ್ನ. ಶಿವ ಶಿವ. ಹಾ, ಜೈ ಬಜರಂಗಿ. ಯಾಕ್ರಿ ಹಿರಿಯರ, ಸಂಪೂರ್ಣ ಎಲ್ಲ? ಹಾ, ಇರ್ಲಪ್ಪ ಇರ್ಲಪ್ಪ. ಹಾ, ಮತ್ತ ಎಲ್ಲಾ ದೇವ್ರ ಆಟಪ್ಪ. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನವೆಂಬ, ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ. ಶಿವ ಶಿವ, ಏನ್ ಬಿಸಿಲು ಅಪ್ಪ, ಎಷ್ಟು ಊರ ತಂಪೈತಪ್ಪ ಇದು. ಹಾ, ಇಷ್ಟು ಬಿಸಿಲಿದ್ರು ಸಂಪೂರ್ಣ ಐತಪ್ಪ ಊರು. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಶಿವ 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 ಪರಮಾತ್ಮ, ಎಷ್ಟು ತಂಪೈತಪ್ಪ ಇದು ಊರು. ಸಿಕ್ಕೇರಿ ಅಲ್ಲಪ್ಪ ಇದು, ಉಕ್ಕೇರಿ ಇದು, ಉಕ್ಕೇರಿ. ಹಾ, ನಮ್ ಸಾಹೇಬ್ರ ಗುಡಿನೂ ಇಲ್ಲೇ ಐತ್ಲ. ಶಿವ ನಡೀರಿ, ಪಾದ ಮುಂದಕ್ಕೆ ಸಾಗಲಿ. ಶಿವ ಶಿವ ಶಿವ. ಹಾ ಶಿವ. ಯಾಪ ಪುಣ್ಯಾತ್ಮಗಳು ತಣ್ಣ ಕುಂತಾರ ತಂಪನ್ಯಾಗ. ಹಾ, ಸುಖದಿಂದ ಅದಿರಲ್ಲ, ಹ್ಯಾಂಡ್ರ ಮಕ್ಳು ಪಾಡದಾರ. ಹಾ ಶಿವ, ನೀವಪ್ಪ ಸಾಲಿ ಪಾಲಿ ಒಗತ. ಹಾ, ಊರು ನೀರಾವರಿನ ಇದ್ದಂಗ ಐತಪ್ಪ ಪೂರ. ಡ್ಯಾಗ ಬೆಂಕಿ ಹತ್ತೈತಿ, ಯಾರಾದ್ರ ಹೋಗಿ ಉಳಿಸ್ಬೇಕಪ್ಪ. ಹಳದಾಗ ಹಂದಿಗೆ ಬಲಿಯ ಹಾಕ್ಯಾರ, ಯಾರಾರ ಹೋಗಿ ಕಾಪಾಡ್ರಪ್ಪ. ಶಿವ.
ಓ ಬರ್ರಿ ಶರಣ್ರ, ಬಹುದಿನಕ್ ಬಂದಂಗ ಆತಲ್ಲ ಊರಿಗೆ.
ಶಿವ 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 ಶಿವ.
ನಿಮ್ಮ ಬಾ ಪಾದ ಪರಿಚಯದಿಂದ ನಮ್ಮೂರಿ ದೊಡ್ಡ ಮಳೆ ಆತ್ ನೋಡ್ರಿಪ್ಪ.
ಆ ಮತ್ತೆಂತ ಅದಪ್ಪ.
ಹಾ, ಏನ್ ಬಬಲಾದಿಂದ ಬಂದ್ರು ಏನ ಬನಶಂಕರಿಂದ ಬಂದ್ರು?
ಹಾ, ಹೇಳ್ತೀನಿ ತಡ್ರಿ ಒಂದ್ ಐದ್ ನಿಮಿಷ.
ಬಾಳ ದಿನಕ್ ಬಂದೀರಿ.
ಊರಿಗೆ ಅನುಕೂಲವೂ ಆಗೈತಿ. ಏನ್ ಕೇಳ್ತೀರಿ ಕೇಳ್ರಿ, ನಾವೇನ ಇಲ್ಲ ಅನ್ನುವಂತ ಇಲ್ಲ.
ಚಂದ ಆಗೈತಿ, ಚಂದ ಆಗೈತಿ, ಚಂದ ಆಗೈತಿ ಎಲ್ಲ.
ಏ ನಿಮ್ಮ ಪಾದ ಪುಣ್ಯದಿಂದ ಸಂಪೂರ್ಣ ಮಳೆ ಆತ್ರಿಪ್ಪ.
ಕಬ್ಬ ಎಲ್ಲ ಹೋಗತಿರ್ಬೇಕು ನಿಮ್ ಕಡೆ.
ಹಾಕಿವ್ರಪ್ಪ, ಹಾಕಿವಿ.
ಚೊಕ್ಕ ನೀರವ್ರಿ ಅಲ್ರಿ?
ಇನ್ನ ಬಿತ್ತನೆ ಈಗ ಮಾಡಿವ.
ಹಾ
ಅಟ್ ಹೆಸರು ಗೊಂಜಾಳ ಬೀಜ ಕಾಣಿಸಿವ್ ಭೂಮಿಗೆ.
ಹಾ.
ಆ ಪರಮಾತ್ಮ ನಿಮ್ಮ ಪಾದ ಪುಣ್ಯದಿಂದ ಮಳೆ ಪಾದ್ರ ರಗಡ್ರಿ ಮನಿ ತುಂಬ ಕಾಳು.
ಏ ನಾನು ಪುಣೆದಿಂದ ಮೂವತ್ತೈದು ಗಣಿಕೆ ಆಗತ್ತ ಕಬ್ಬು ಈ ಸಲ, ಯಾಕೆ ತಲೆ ಕೆಡ್ಸ್ಕೊಂಡ್?
ಆಯ್ತ್ರಿಯಪ್ಪ, ಆಯ್ತಾಯ್ತು.
ಹ್ಮ್ ನಾವು ಕಪ್ಪದ ಗುಡದಿಂದ ಎಪ್ಪತ್ತೊಂದ್ ದಿವ್ಸ ರೊತ್ತ ಹಿಡಿದು ಇಪ್ಪತ್ತೊಂದ್ ದಿವ್ಸ ಕೇಳಕ್ ಬಂದಿ ನೋಡಪ್ಪ ನಿಮ್ ಊರಿಗೆ.
ಹಾ, ಮತ್ತ ಅಂದಾಗ ನೀವು ಪವಾಡ ಹೇಳ್ತಾರಪ್ಪ ಇದು.
ಅಂದಲೇ ಮೂವತ್ತೊಂದ್ ಗಣಿಕೆ ಮೂವತ್ತೈದು ಗಣಿಕೆ ಅಂದಿನ್ರಿ.
ಹಾ ಹೌದ್ರಿ, ಮತ್ ನಮ್ಮ ಕಬ್ಬು ಈ ಸಲ ಬೇಸಿಗೆ ನಿಮ್ದು ಪಾದ ಪುಣ್ಯ ಚಲೋ ಆಗೈತ್ರಪ್ಪ, ಚಲೋ ಆಗೈತಿ.
ಹಾ ಮತ್ತ ಕ್ಷೇಮವಾಗಿದ್ರಿ ಎಲ್ಲ?
ಏ ಅದೀವ್ರಪ್ಪ ನೋಡ್ರಿ, ಈಗ ಮಳ್ಯಾಪಂದ್ ಆಗೈತ್ರಿ, ಕುಂತೀವಿ ನೋಡ್ರಿ ದೈವ ಸುಮ್ಮ ಹಂಗ ಚಕ್ಕ ಆಡ್ಕೊಂತ.
ಹೆಂಡ್ರ ಮಕ್ಕಳ ಪುಣ್ಯ ಅದ್ರ. ಹಾ ಹಾ ದೈವಗಳ ಚಂದ ಅದಿರಿ ಅಷ್ಟ್ರು ಕೂಡಿ ಆರಾಮ ಚಕ್ಕ ಆಡ್ಕೋತ ಕುಂತ ಬಿಟ್ರಿ.
ಹಾ
ಕಬ್ಬಿನ ಲಾಟ್ ಹೊಡೆದ್ರಿ. ಹ್ಮ್ ಚಕ್ಕ ಇಸ್ಪೀಟ್ ಆಡಂಗಿಲ್ಲನ?
ಅದೇನ್ರಿ ಅಪ್ಪ, ಈ ಬಿತ್ತನೆ ಮಾಡುವ ಹೊತ್ನಾಗ ಏನ್ ಇಸ್ಪೆಟ್ ಆಡ್ತೀರಿ?
ಒಂದ್ ಕೈ ಆಡ್ಸೋನಲ್ಲ ಕಲ್ಸನ್ ಬಾ.
ಆ ಅಪ್ಪರ ಏನ ಇದು ಹಳೆ ಗಿರಾಕಿನ ಇದ್ದಂಗ ಐತಿ.
ಏ ಬ್ಯಾಸರ ಆಗೈತ್ರಿ ಅದಕ್ಕ.
ಏನ್ರ ಪ್ರಸಾದ ಮಾಡ್ತೀರಪ್ಪ ಮನಿಗ್ ಬಂದು?
ಏ ಪ್ರಸಾದ್ ಏನ್ ಕೆಲಸ ಆಗಂಗಿಲ್ಲ ಈಗ. ಒಂದಿಟ್ ಏನ್ರ ದೊಡ್ಡ ಅಜ್ಜಾರ ಇಟ್ರಿನ?
ಓ ನೀವು ಪತ್ರಿಗೆ ಹೋದ್ರಿಯಪ್ಪ.
ಹಾ
ಮೊನ್ನೆಲ್ಲ ಅಟ್ ಕಬ್ಬನ್ಯಾಗ ಇತ್ರಿ, ಕಬ್ಬು ಕಡಿಸ್ದಾಗ ಇತ್ತು, ತಂದು ಮನ್ಯಾಗ ಇಟ್ಟಿನಿ.
ಮ್ಯಾಲೆ ಮೇಲೆ ಒಣಾಕ ಹಾಕಿರಿ.
ಹಾ ಹಾಕಿವ್ರೆ.
ಹಾ ಹಾ
ಬಟ್ ನೀವು ಮಾಡ್ತೀನಿ ಅಂದ್ರ ನಡ್ರಿಪ್ಪ, ನೀವು ಬಂದಿದ್ದು ಬಹುದಿನಕ್ ಬಂದಿರಿ, ನಿಮ್ ಇದರಿಂದ ನಾವು ಒಟ್ಟು ಸಾಗರ ಹಿಡ್ಸೋಣ.
ಏ ನಡ್ರಿ. ಮತ್ತೆ ಅಲ್ಪ ಪಣಿತ್ ವಾದ್ಯರಾಕ ಮತ್ತ ಶಿವ ಶಿವ.
ಬರ್ರಿಪ್ಪ ಹೋಗ್ರಿ, ಬರ್ರಿ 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 ಗುರು, ಬರ್ರಿ ಹೋಗ್ರಿ, ಬರ್ರಿ ಬರ್ರಿ.
ಶಿವ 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 ಕರ್ಲಿಂಗ ಬಿಸಿಲು ಏನೈತಿ ಮಾರ್ರೆ ಈ ಸಲ ನಮಗ. ಇಂತಡಿ ನಮ್ಮ ಅವನ್ನ ದುರ್ಗಮ್ಮನ ಗುಡಿ ಐತಿ. ನಲ್ವತ್ತು ವರ್ಷದಿಂದ ನಮ್ಮ ಮುತ್ಯ ಕರ್ಕೊಂಡ್ ಬರ್ತಿದ್ದಾರ, ಅವಾಗ ಇಟ್ಟ ಇದ್ದೆ. ಅವಾಗ ಗುಡಿನೂ ಬಾಳ ಹಳೇದಿತ್ರು. ಈಗ ನೋಡ್ರಿ ಹಿರಿಯರ ಆಶೀರ್ವಾದದಿಂದ ದೊಡ್ಡ ದೊಡ್ಡ ಗುಡಿ ಕಟ್ಸ್ಯಾರ. ಸಣ್ಣ ಮಕ್ಳು ನೋಡ್ರಿ ಆರಾಮ್ ತಣ್ಣ ಕುಂತಾರ.
ಸುಡ್ಗಾಡ ಸಿದ್ಧ ಅಲ್ಲಪ್ಪ ನಾನು ಜ್ಯೋತಿಷ್ ಹೇಳವ, ವೇಷ ನೋಡಿ ಬುಡಬುಡಿಕೆ ಅಂತ ತಿಳಿಬ್ಯಾಡ್ರಪ್ಪಯ್ಯ. ಸುಡಗಾಡ ಸಿದ್ಧ ಅಲ್ಲಪ್ಪ ನಾನು ಜ್ಯೋತಿಷ್ ಹೇಳವ, ವೇಷ ನೋಡಿ ಬುಡಬುಡಿಕೆ ಅಂತ ತಿಳಿಬ್ಯಾಡ್ರಪ್ಪಯ್ಯ. ಬುಡ್ಬುಡ್
ನೈಂಟಿ ಕುಡ್ದ ನಾಯಿ ಬಗಳ ಕುಂತಾವ್ರಿ. ಸನ್ಯಾಕ್ ಯಾರು ಬರ್ಬ್ಯಾಡ್ರಿ ಇಲ್ಲಿ. ಎರಡ್ ಕಾಲಿನ ಬೆಕ್ಕ ಬೇಲಿ ಹಾರ ಕುಂತೈತಿ, ನಾನು ನೋಡಾಕ್ ಕುಂತೀನಿ. ಐತಿ ಕುಡಿಯಾಕ ಒಂದ್ ನೀರಿಲ್ಲ. ಅಲ್ಲಿ ಒಂದ್ ಅಂಗಡಿ ಐತಿ, ಅವನು ಬೆಲೆ ಇದಿದ್ದಂಗ ನನ್ ಹುಡುಗ. ಅವನು ಒಂದಿಟ್ಟ ಹುಡುಗ ತಲಿ ತುಂಬಿ ಹೊಡ್ತುಂಬ ನಾಸ್ತಾ ಮಾಡಿ ಮುಕ್ಳ ಪುಡಿ ಹತ್ತಿ ಹೋಗ್ಬಿಡ ನಡ್ರಿ. ಅವನು ನಮ್ ಶಿಷ್ಯ ಯಾಕಂದ್ರ
ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರ್ದೇ ಬಾರಿಸದಿರು ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಕುರುಹುಗಳರಿಯದೆ, ಸರಸ ಸಂಗೀತದ ಕುರುಹುಗಳರಿಯದೆ, ಬರ್ದೆ ಬಾರಿಸದಿರು ತಂಬೂರಿ. ತಂ
ತಮ್ಮ ಒಂದ್ ಚೇರ್ ನೀರ್ ಕೊಡ, ಒಂದ್ ಚ ಕಪ್ ಚಾ ಕೊಡಪ್ಪ. ನಾವು ಊರಾಗ ಮನಿ ಮನಿ ಅಡ್ಡಾಡಿ ಬಂದ ಹೊರಗಡೆ ಕುಂತ್ ಬಂದಿ. ಹೋ ತಮ್ಮ ಕೇಳತ್ತಿಲ್ಲ.
ಒಂದ್ ಕಪ್
ಏ ಚಾ ಅಂದ್ರಿ ತಂತವ್ರಿ. ಅವ ಇನ್ನೇಗ ಇನ್ನೊಬ್ಬ ಯಾವ ಬಂದಿದ್ದ, ಅವನು ಅವನು ಎರಡು ಪ್ಲೇಟ್ ಬಜ್ಜಿ ಒಂದ್ ಖಾರ ತಿಂದು ನಲ್ವತ್ತು ರೂಪಾಯಿ ಬಿಲ್ ಮಾಡಿ ಹೋಗ್ಯಾನ. ಬರೀ ನಿಮ್ಮಂತವ್ರ ಬರ್ತಿಲ್ಲ ಮರ, ಬರೀ ಕೂದ್ಲಾ ತುಂಬೋರು, ಪಿನ್ನ ತುಂಬೋರು, ಬರೀ ಇವ ಅದಾವಪ್ಪ ಊರಾಗ ಎಲ್ಲಿ ನೋಡ್ತಿ ಅಲ್ಲಿ.
ತಮ್ಮ, ಈ ತರ ಮಾಡ್ಬೇಡ ತಮ್ಮ, ಸ್ವಲ್ಪ ಹಚ್ಕೊಂಡ್ ಕೊಡು. ದೇವ್ರು ಮ್ಯಾಗಿನವ್ ನಿನ್ಗೆಲ್ಲಾ ಕೊಡ್ತಾನ. ಎಂತಿಂತವ್ರಿಗೆ ಮಾಡ್ತಿರಂತ, ನಮ್ಮಂತವ್ರಿಗೆ ದೇವ್ರ ಪುಣ್ಯಾತ್ಮ ಮಾಡ್ರಿ. ದೇವ್ರು ಶಂಕರಲಿಂಗ ಎಲ್ಲಾ ಕೊಡ್ತಾನ. ಆ ಮೂವತ್ ನಲ್ವತ್ ವರ್ಷದಿಂದ ನಮ್ಮ ಅಜ್ಜನ್ ಗುಡಿ ಚಾ ಕುಡಿಯಾಕ ಬರ್ತಿದ್ದೆ ಇಲ್ಲಿ. ಅವಾಗಿನ ಕ್ವಾಲಿಟಿ ಈಗಿನ ಕ್ವಾಲಿಟಿ ಅಡ್ಡಿ ಇಲ್ರಿ. ತಮ್ಮ ಬಾಯಿಲೆ
ಸರಿ.
ಅಂಗಡಿ ವ್ಯಾಪಾರ ಬಲ್ಲಿ ಜೋರ್ ಐತಿ ಹೇಳ್ರಿ.
ಹಾ, ನಮ್ದು ಯಾವಾಗ ದೂರ ಇರ್ತೈತ್ರಿ.
ಹೌದ್ರಿ.
ಹಾ, ಯಾಕ ನಾವು ಯಾವಾಗ ಹುರುಪ್ನಾಗ ಬಂದಿರ್ತೀವಿ.
ಚಾ ನೀನ ಮಾಡಿ ಅಂತಮ್ಮ?
ನಾವು ಮಾಡ್ತೀವ್ರಿ.
ಅಡ್ಡಿ ಇಲ್ಲ ತಮ್ಮ.
ಏ ಅಡ್ಡೆ ಐತ್ರಿ, ಇಲ್ಲೇ ಐತಿ ಅಡ್ಡೆ, ಏನ್ ದೂರ ಇಲ್ರಿ. ರೋಡ್ ಹಿಡ್ಕೊಂಡ್ ಹೋದ್ರ ಅಲ್ಲೇ ಅಡ್ಡೆ ನಮ್ದೇ ಐತ್ರಿ, ಅಡ್ಡೆನು ನಮ್ದೇ ರೀ ಅದು.
ಅಡ್ಡ ಅಂದಿಲ್ರಿ ನಾನು, ಚಾ ಅಡ್ಡಿ ಇಲ್ಲ, ಮನಗಂಡ ಐತ್ರಿ.
ಹ್ಮ್ ಹಾ ಅಡ್ಡಿ, ಹಾ ಹಂಗಂದ್ರಿ ಅಡ್ಡಿ ಇಲ್ಲಂದ್ರಿ, ಅಡ್ಡೆ ಇಲ್ಲಂದ್ರಿ ಅದಕ್ಕೆ ಅಡ್ಡೆ ಐತನ್ಯ. ಇನ್ನೇಗ ಅವ ಯಾವೊಬ್ಬ ನಿಮ್ಮಂತವನ ಹರ್ಕು ಮುರ್ಕ ಅರ್ಬಿ ಹಾಕೊಂಡು ಕೂದ್ಲಾ ತುಂಬೋರ್ ಗೊತ್ತ ಒಂದ್ ಬಗಲಾಗ ಒಂದ್ ಇದನ್ನ ಇಟ್ಕೊಂಡ್ ಬಂದ್ ಅವನು ನಾಷ್ಟ ಮಾಡಿ ಹೋಗ್ಯಾನ, ಬಿಲ್ ಕೊಟ್ಟಿಲ್ಲ ಅವ. ಯಾವ ನಮ್ ಗುರುಗಳು ಬಂದ್ ಕೊಡ್ತಾರ ನೋಡು ಅಂತ ಹೇಳಿ ಹೋಗ್ಯಾನ ನೋಡು ನೀನ ಗುರುಗಳು.
ಅವ ಯಾರು ಯಪ್ಪ, ಅವ ಅವ ಬ್ಯಾರೆ, ನಾವ ಬ್ಯಾರೆ. ಇಲ್ಲಿ ನೂರ ಎಂಟು ಮಂದಿ ಬರ್ತಾರ ತಮ್ಮ, ಅಲ್ಲಾರ್ದು ಕೊಟ್ಕೊಂತ ಹೋಗೋಣ ನಾವು.
ನಿನ್ನೆ ನಿನ್ನ ಹೆಸರು ಹೇಳೇ ಹೋಗ್ಯಾನ ತಮ್ಮ, ಬಿಲ್ ಕೊಟ್ಟು ಹೋಗು.
ನಮ್ ಕಡೆ ಅದು ರೊಕ್ಕ ಇಲ್ಲ, ನಾವ ಮನಿ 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 ಅಡ್ಡಾಡಿ ಬರ್ತೀವ. ಅದ್ರ ನನ್ ರೊಕ್ಕ ಕೇಳಿ ನಾ ಎಲ್ಲಿದ್ ಕೊಡ್ಲಿ ತಮ್ಮ? ನೀನ ನಿನ್ನ
ನೀವು ಅವ್ರಿಗೆ ಕತ್ತಿ ಬತ್ಲ ಹಚ್ಚಿ ಬರ್ತೀರ, ಮತ್ ನಾನ್ ತಲೆಗೆ ಕತ್ತಿ ಬತ್ಲ ಹಚ್ಚಿ ಬರ್ರಿ. ನಾವು ಬಿಳಿ ಕೂದ್ಲಾಗ ಅವು ತಲ್ಯಾಗ ಉದ್ರಿ ಹೊಂಟವು. ಸ್ವಲ್ಪ ನಾನೇ ಈಗ ದುಡ್ಕೊಂಡ್ ತಿನ್ನಾಕತ್ತೀನಿ.
ಬಂದ ನಿನ್ ಬಿಲ್ ಏನೈತ್ ನೋಡ, ಹೋಗು ಮುಂದ ಕೊಟ್ಟು ಹೋಗಿ ತಮ್ಮ. ಹೋಗಿ ಅಡ್ಡಾಡೆ ಬಾ ಅಂತಂದ್ರ ಮಕ್ಳು ಹೆಂಗ್ ಮಕ್ಕೊಂದಾರ ನೋಡ್ರಿ, ಗೋಡ್ರೆ ಗೋಡ್ರೆ ಅಂತ ಹೇಳಿ ಕೇಸ್. ಮತ್ತೇನ್ ಪ್ಯಾಕೇಶ ಆರಾಮ ತಂಪಾಗ ಕುಂತ್ಯಾಳ.
ಆ ಬರ್ರಿ ಗುರುಗಳ, ಬರ್ರಿ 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 ಬೆಳಕ್ ಬರ್ರಿ.
ಊರಾಗ ಅಡ್ಡಾಡಿ ಬಾ ಅಂತಂದ್ರ ಇಲ್ಲಿ ಬಂದ ಇಲ್ಲಿ ಯಾವ್ದೋ ಬಕ್ರ ಮುಕ್ಕೊಂಡೈತಲ್ಲ, ನಮ್ ಊರ್ ಬಕ್ರ ಅಲ್ಲ ಇದು.
ಯಾ ಅಡ್ಡಾಡಿ ಬಂದ್ರ ರಗಡ ಆಯ್ತು. ಏ ಅವನ ಪುಣ್ಯಾತ್ಮ ಮರ ಈಗ ಅವ ಅವನ ಪುಣ್ಯಾತ್ಮ ನಿನ್ನ ಆತ್ಮ ತೋತೋ ಹಿಡಿ, ನೀ ಯಾಕೆ ಹಿಡಿ, ಬಾ ಈ ಕಡೆ ಬಾ, ಈ ಕಡೆ ಬಾ.
ಬಾರಪ್ಪ,
ಬಿಸಿಲಾಗ ತಂಪಾಗಿ ಶಿಸ್ತು ಕಡಕಾಗಿ ಹೊಡ್ತಾ ಹೊಡೆದಿದ್ದೆ ಸೈಡ್ ಹಚ್ಚಿರೋಣ.
ಬಿಸ್ಲಾಗ ಅಡ್ಡಾಡಿ ಅಡ್ಡಾಡಿ.
ಏ ಹುಡುಗ ಬಾರಿ ಪುಣ್ಯಾತ್ಮಪ್ಪ, ದಾನ ಐತೆ ಅಂತ ಕರ್ಕೊಂಡ್ ಹೋಗಿ
ಹೌದಾ? ಏನದ?
ಮುಸಿವ
ಮನ್ಗಿಸೇ ಬಿಟ್ಟಿಲ್ಲ ಅವನು.
ಏ ಬ್ಯಾಡ ಬ್ಯಾಡ ಅಂದ್ರು ಎರಡ್ ಜಿಗ್ಗಿದ ಎರಡಕ್ಕ ಮೂರಾದ.
ತಮ್ಮ, ಓ ತಮ್ಮ,
ಇಲ್ಲ ಕೆಲ್ಸ ಇಲ್ಲ ಹೇಳಂಗಿಲ್ಲವ.
ನಿಲ್ಲ ಆಗೈತಿ ಗಡಿ, ಪೂರಾ ನಿಲ್ಲ ಆಗೈತಿ.
ಈಗ ನಿಲ್ಲ ಆಗೈತೆ ಅದು. ನಿಲ್ಲ ಸ್ವಚ್ಛ ಸ್ವಚ್ಛ ಟೈರ್ ಸಾಪ. ಬ್ಯಾಡ ಅಂದ್ರು ಬ್ಯಾಡ ಅಂದ್ರು ಎರಡ್ ಹೊಡ್ದ.
ಮತ್ತೇನೈತಿ?
ಏ ಸಾಕು ಮೇಡಮ್, ನಾನೇ ತೇಲ್ ಹೋಗ್ಯಾಕತ್ತೀನಿ ಅಂತಂದ್ರ ನಾವು ಇನ್ನ ಜಗತ್ತೀನಿ ಅಂತನ.
ಹ್ಮ್ ನಮಗೊಂದಿಟ್ ಕೊಡು ಮತ್ ಜಗ್ಗ ಕಿಡ್ದ
ಅಲ್ಲ ನಿನ್ನ ಸಂಜಿಕ್ ನೋಡಕತ್ತಾಳ ನೀನ.
ಅಡ್ಡಾಡಿ ಬಂದ ರಗಡಾಗಿನ ಈಗ. ಈಗ ಒಂದಿಟ್ ಕಟ್ ಇಲ್ಲ, ನಾವು ಜಗ್ಗೆ ಬಿಡ್ತೀವಿ.
ಹ್ಮ್ ತಡಿ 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 ತಡಿ.
ಏನ ತಿಕ್ಕ ಕುಂತೇನೋ ಮರ್ಯಾ ಆತ.
ತಂಬಕ್ ಹಾಕೂತೀನಿ ಮರ ಮೊದ್ಲೇ ಒಂದಿಟ್ಟ ಯಾಕ ಗುರ್ರ ಅನ್ನಕತ್ತೈತೆ, ಸ್ವಲ್ಪ ಗರ್ರ ಅನಸ್ತೀನಿ ಅದನ್ನ.
ನಮ್ಮನ ಕುಡ್ರ ಮಾಡಾಕ್ ಕುಂತಿ ಸದ್ಯಕ್ಕ. ಇದ್ದವನ ಮನ್ಗಿಸಿ ಮಂಗನ ಮಗ ಸ್ಟೈಲ್ ನೋಡಿ
ಹೊಡೆದ ಬಿಡು ನಾ ಮುಸಿ.
ಅರ್ಧ ಬಿಡು ಹೋಲಿ ಮನ್ಗಾಜ್.
ಹ್ಮ್ ಕಟ್ ಮಾಡ್ತೀನಿ.
ಅಲ್ರಿ ಸಾವ್ಕಾರ, ಟ್ಯಾಕ್ಟರ್ ಪಕ್ರ ಎಲ್ಲಿಗೂ ಹೋಗಿಲ್ಲನ?
ಆಯ್ತು.
ಎಲ್ಲಿ ಹೋಗೋಣ್ರಿ? ಮಳಿ ಭಾಳ ಆಗೈತಲ್ಲ.
ಮಳಿ ಬಾಳ.
ಅದ ಇನ್ನ ನೀ ಬಾಡಿಗೆ ಬಾಡಿಗೆ ಹೋದವನು ಮನೆ ಊರಾಗೈತಿ ಯಾಕ? ಹೌದು, ಮಂಜಪ್ಪನು ಇಲ್ಲೇ ಅದನ,
ಮೂರ್ ಆಗೈತಿ.
ಹಿಡ್ದ ಇರ್ಬೇಕ.
ಎಲ್ಲ ಡ್ರೈವರ್ಗಳು. ಇವ್ ನಮ್ಮ ಹಾಪ್ರೇಸ್ ಇಲ್ಲೇ ಅದಲ್ಲ ಊರಾಗ.
ಇಲ್ಲ, ನಮಗ್ ಸಂಜೆಗೆ ಯಾವಾಗ ಮಾಡ್ಕೊಡತ್ತಿಲ್ಲ.
ಗಾಡಿ ಹೋಗೈತ್ರಿ ಅಜ್ಜರ, ಗಾಡಿ ಕಳಿಸ್ ಕುಂತೀವಿ ನಾವು.
ಹೌದಲ್ರಿ ಹಿರಿಯರ?
ಯಾರ
ಅನಾಹುತಪ್ಪ ಇವ್ರು.
ನಮಸ್ಕಾರ ನಮಸ್ಕಾರ ರೀ, ನಮಸ್ಕಾರ.
ನಮಸ್ಕಾರ ಹಿರಿಯರ.
ಬರ್ರಿ ಬರ್ರಿ ಬರ್ರಿ.
ಯಾವ ಮಠದಿಂದ ಬಂದ್ರಪ್ಪ?
ನಾವು ಗಳದ ಮಠದಿಂದ ಬಂದಿರಿ.
ಹೌದ್ರಾ, ಆರಾಮಲ್ರಿ ಅಲ್ಲ?
ಹಾ, ಬುದ್ಲ್ಯಾಪ ಆರಾಮಿದ್ರ ನಾವ್ ಆರಾಮ.
ಹಾ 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 ಅಲ್ಲ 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 ಅಲ್ಲ, ಯಾವ್ದೋ ಬಕ್ರಾನ್ ಕಡಿದ್ರಲ್ಲ.
ಆರಾಮ್ರಿ.
ಏ ಅವ ನಮ್ಮ ಇವ ಅಲ್ರಿ ಅವ.
ಅದೇ ನೀನು ಸಾವ್ಕಾರ, ಇದು ಜಿಡ್ಡಿ ಬಕ್ರ ಇದು.
ಎಲ್ಲ ಪುಣ್ಯ ಆಶೀರ್ವಾದ.
ಅಲ್ಲ ಅಲ್ಲ, ಏ ಈ ಹಿಂಗ್ಯಾಕ್ ಬೇಕ್ರಿ ಇದು?
ಆರಾಮದ್ರ?
ಏ ಸ್ವಲ್ಪ ಸ್ವಲ್ಪ ನೀರು ತೋರೋ ಅದಕ್ಕ,
ಏನಾರ ಮಾಡಿದ್ರು? ಏನ್ ಮಾಡಿದ್ರು ಅವಂಗ?
ಏ ಏನು ಇಲ್ರಿ ಅಪ್ಪ, ಏನು ಮಾಡಿಲ್ಲ, ಏನು ಏನು ಮಾಡಿಲ್ರಿ.
ನೀರ್ ತೋರೋಕ. ಏ ನೀರ್ ತೋತ ಮಾಡ್ಲಿಲ್ಲ, ನೀರ್ ತಗೋಲ್ಲ, ನೀರ್ ಹೊಡಿಯಪ್ಪ, ಮಾರಿ ಹೊಡಿಯಪ್ಪ ನೀರು.
ಏನ ಕಾತಾಗೈತಿ, ಏನ ಹೊಡ್ತಾರ ಮತ್ಲಿ.
ಅಲ್ಲ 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 ಅಲ್ಲ, ಬೇಷ ಬರೋದಪ್ಪ ಗಿರಾಕಿ.
ಏನೋ ಗಂಧ ಮಾಡ್ಯಾರ.
ಅಣ್ಣಾನಿ.
ನೀರ್ ಹೊಡೆದ್ರು ಮೇಷ ಬಡದ.
ತಡಿ ತಡಿ ತಡಿ. ಅಯ್ಯೋ, ದೊಡ್ಡ ಪತ್ರಿ ಪತ್ರಿ ಹೊಡೋದು ಗಿರಾಕಿ.
ಏ ನಾವು ಬ್ಯಾಡ ತಮ್ಮ.
ಕೊತ್ರಿ ಕೊತ್ರಿ ಗಾಂಜಾ ಗಾಂಜಾ ಹೊಡೋದಪ್ಪ ಗಿರಾಕಿ. ಏ ಸ್ವಲ್ಪ ಕೈ ಕೊಟ್ಟೆ ಯಾವ
ಏ ತಮ್ಮ, ನಾ ಬ್ಯಾಡ ನೀವು ಮರ ತಾನ ಹೊಡೆದಾನವ.
ಅಲ್ಲ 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 ಅಲ್ಲ, ಹಾಳ ಮಾಡ್ಯಾರಪ್ಪ ಹುಡುಗನ. ಅಲ್ಲೋ ಇವ ಏನು ಮಾಡ್ತಿದ್ರು ನೋಡ್ರಿ.
ಒಂದ್ ಚಟ ಮಾಡಿ ಹುಡುಗ.
ಹಾ
ಅವನ ಹೊಡಿಸ್ಯಾನ.
ಏ ಪುಣ್ಯಾತ್ಮ, ಬ್ಯಾಡ ಬ್ಯಾಡ ಅಂದ್ರು ಹೊಡೆದ ನೋಡ್ರಿ.
ಅಲ್ಲ ಅಲ್ಲ ಲೇ ಲೇ ತೆಗಿಲಿ ಇಲ್ಲ ಲೇ.
ಏ ನಿಮ್ಮ
ಯಾ?
ನಾವೇನು ಮಾಡಿಲ್ರಿ, ನಾವೇನು ಮಾಡಿಲ್ರಿ, ನಾವೇನು ಮಾಡಿಲ್ರಿ.
ಊರ ಹಾಕು ಹಾಕು.
ಓಡ್ಸಲ್ಲ ಓಡ್ಸ ಹಾಕ್ರಿ ಅವ್ರನ್ನ.
ಅಲ್ಲಿಯಪ್ಪ, ತಡಿ ಸ್ವಲ್ಪ, ಯಾಕ ಬ್ಯಾನ್ ಹಾಕತ್ತ ತೊಗೊಂಬರ ನೋಡ, ನೋಡ್ಕೋತೀನಿ.
ನಿಮ್ಮ ನೀ ಮಾಡೋ ಕೆಲಸ ಒಂದ ಯಾವ ನಿನ್ನ ಹಲಕಡಿಗಿರಿ ಕೆಲಸ.
ಏನ್ ಮಾಡ್ತಿಲ್ಲ ಅಪ್ಪ ಚಟ ಮನೆ ಮಾಡ್ಯಾವ
ಅಣ್ಣ ಎಲ್ಲಿ ಹೋದಲ್ಲಿ ತಡಿ ನಮ್ಮ ಒಂದೊಂದ್ ತಡಿ ಹುರಿಯಾಕ ಕುಂತ.
ಬೆಕ್ಕಾಗ ಎದ್ದವಲ್ಲಿ ಅಪ್ಪ ನರ ನನಗ.
ನಿಮ್ಮ ನೀವು ಮಾಡಿದ್ರ ನಮ್ಮನ್ನ ದಾಬ್ ದಾಬ್ ತುಂಬಿದ್ರಲ್ಲಿ ಅವ್ರು.
ನುಗ್ಗ ಹಾಕಿದ್ರಲ್ಲಿ ಅವನು ಇನ್ನಟ್ಟು ಬಿಟ್ಟಿದ್ರ ಅಂದ್ರ ಎಲ್ಲ ತಗೋ ಎಲ್ಲ ತಗೋತಿದ್ರಲ್ಲಿ ಒಂದೊಂದ್ ಎನಿಸಿ.
ನುಗ್ಗ ಹಾಕ ಕಲಾಸ ಮಾಡ್ತಿದ್ರ ಅವ್ರು. ಮುಂದಿನ ಊರಿಗೆ ಹೋಗಲಿಲ್ಲ, ನಮ್ಮ ಇಲ್ಲ ಹತ್ರ ಅಲ್ಕಡಿಗಿರಿ ಗೊತ್ತಾತ.
ಹ್ಮ್
ಮತ್ ಇಲ್ಲೇ ಇದ್ದ ಅಂತ ತಿಳ್ಕೊ, ಕಂಬಕ್ ಹಾಕಿ ನುಗ್ಗ ತುಂಬ ತುಂಬಿ ಬಿಡ್ತಾರ ಇನ್ನ.
ಮುಕ್ಕಳನೆಲ್ಲ ತಗೋತಾರ ಅಲ್ಲಿ. ನಿಮ್ಮ ಅವ್ನು ಇನ್ನ ಇಲ್ಲೇ ಇರ್ಬೇಕಂತ ಮಾಡ್ಯಾನ, ಸಿಕ್ಕಿ ಅಂದ್ರೆ ಅಡ್ಡಾನ ತಿಳ್ಕೊತಾರ ಅವ್ರೀಗ.
ಇಲ್ಲಿ ಮುಂದಿನ ಊರ್ ಹೋಗುಂಬ, ಇಲ್ಲೇ ಒಂದ್ ಊರ್ ಐತ್ ಮುಂದ.
ಹಾ.
ಆ ಊರಾಗ ಮೌನಿ ಮತ್ತ ಅಲ್ಲಿ ಹಿಂಗ ಮಾಡಿ ಹೇಳಾಕ್ ಬರಂಗಿಲ್ಲ.
ಇಲ್ಲ.
ಇಲ್ಲ ಹತ್ರ ಹಿಂಗ ಇಲ್ಲ ಇಲ್ಲ ಅಂತ ಹೇಳಿ ಮುಖ ನೋಡಿಲ್ಲ.
ಏ ಅದೇನ ಶಾಸ್ತ್ರ ಐತಲ್ಲ, ತೂತು ಒಲಿ ಕೆಡಿಸ್ತಂತ ಚಟ ಹಂಗ ಅದ. ಮುಂದೇನ್ ತಗದೀಗ?
ಏನ್ದಾಗದ ಊರ್ಗ್ ಹೋಗೋನು.
ಹ್ಮ್
ಇಲ್ಲಿ ಹತ್ರ ಮುಕ್ಕುಳಿ ಬ್ಯಾಂಕ್ ತುಂಬಿಸಿದಿ.
ಹ್ಮ್
ನನ್ನ ಹತ್ರ ಚಪ್ಪಲ್ ಅಲ್ಲೇ ಬಿಟ್ಟು ಬಂದೆ.
ಹ್ಮ್
ನಡ್ಯಾಕ್ ಆಗವಲ್ ತಮ್ಮ ನಂಗೆ.
ಹ್ಮ್
ಏನ್ ಮಾಡೋಣ ಹೇಳಿ.
ಒಳ್ಳೆ ಹಂಗಾಗತ್ತ ಅಲ್ಲಿ.